ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ಆರು. ಅದೊಂದು ದೊಡ್ಡದಾದ ಎಂಟು ಅಂತಸ್ತಿನ ಬಟ್ಟೆ ಫ್ಯಾಕ್ಟರಿ. ಆ ಫ್ಯಾಕ್ಟರಿಯನ್ನು ನಂಬಿಕೊಂಡು ಬದುಕು ನಡೆಸುತ್ತಿರುವವರು ಸಾವಿರಾರು ಜನ. ಆ ಫ್ಯಾಕ್ಟರಿಯ ಮಾಲೀಕರು ರಾಜೇಂದ್ರ ಚತುರ್ವೇದಿ, ಅವರ ಧರ್ಮಪತ್ನಿ ಸುಲೋಚನಾ ಚತುರ್ವೇದಿ. ತಮ್ಮ ಬಳಿ ಕೆಲಸ ಮಾಡುವ ಪ್ರತಿಯೊಬ್ಬರನ್ನು ಆತ್ಮೀಯವಾಗಿ ಕಾಣುವ ಈ ದಂಪತಿಗಳು ಎಂದರೆ ಫ್ಯಾಕ್ಟರಿಯ ಜನಕ್ಕೆ ದೇವರ ಸಮಾನ. ಕಷ್ಟ ಎಂದು ಬಂದವರಿಗೆ ತಮ್ಮ ಕೈಲಾದ ಸಹಾಯ ಮಾಡುವ ಸರಳ ಜೀವಿಗಳು ಇವರಿಬ್ಬರು. ಯಾರ ಮುಂದೆಯೂ ತಮ್ಮ ದೊಡ್ಡಸ್ತಿಕೆಯ ದರ್ಪ ತೋರಿದವರಲ್ಲ. ರಾಜೇಂದ್ರರವರು ಚಿಕ್ಕದಾಗಿ ಶುರು ಮಾಡಿದ ಬಟ್ಟೆ ಫ್ಯಾಕ್ಟರಿ ಇಂದು ಗಗನದೆತ್ತರಕ್ಕೆ ಬೆಳೆಸಿ ದೇಶ ವಿದೇಶಗಳಲ್ಲಿ ಹೆಸರು ಮಾಡಿ ನಂಬರ್ ಒನ್ ಸ್ಥಾನ ಗಳಿಸುವಂತೆ ದೊಡ್ಡ ಮಟ್ಟದಲ್ಲಿ ಬೆಳೆಸಿರುವ ಕೀರ್ತಿ ರಾಜೇಂದ್ರ ಸುಲೋಚನರವರ ಮೊದಲನೇ ಪುತ್ರ ಶಿವಂ ಚತುರ್ವೇದಿಗೆ ಸೇರಿದ್ದು. ಮೊದಲಿನಿಂದಲೂ ಗಂಭೀರ ಸ್ವಭಾವದ ಹುಡುಗ ಶಿವಂ. ಸಿಟ್ಟು ಮೂಗಿನ ತುದಿಯಲ್ಲೇ. ಎಂಥವರೂ ತಿರುಗಿ ನೋಡುವಂತಹ ನಿಲುವು. ಎತ್ತರಕ್ಕೆ ಸರಿಯಾದ ಮೈಕಟ್ಟು, ಶಿಸ್ತಿನ ಮನುಷ್ಯ. ತನ್ನ ತಾಯ್ನಾಡಿನಲ್ಲೇ ವಿದ್ಯಾಭ್ಯಾಸ ಮುಗಿಸಿ ತಂದೆಯ ಕಷ್ಟಕ್ಕೆ ಹೆಗಲಾಗಿ ನಿಂತಿರುವ ಯಂಗ್ ಬಿಸಿನೆಸ್ ಮ್ಯಾನ್ ಶಿವಂನ ಬುದ್ಧಿವಂತಿಕೆ, ಚಾಣಾಕ್ಷತೆಯನ್ನು ಕಂಡು ಹೊಟ್ಟೆ ಉರಿದುಕೊಳ್ಳುವವರು ತುಂಬಾ ಮಂದಿ. ರಾಜೇಂದ್ರರವರ ಎರಡನೇ ಪುತ್ರ ಸೋಹಂ ಚತುರ್ವೇದಿ. ಶೋಕಿವಾಲ ಎಂದರೆ ತಪ್ಪಾಗದು. ದೊಡ್ಡವರ ಮಾತಿಗೆ ಮೂರು ಕಾಸಿನ ಕಿಮ್ಮತ್ತೂ ಇಲ್ಲ ಇವನ ಬಳಿ. ತಂದೆ ಅಣ್ಣನ ದುಡಿಮೆಯನ್ನು ನೀರಿನಂತೆ ಖರ್ಚು ಮಾಡುವುದು ಮಾತ್ರ ಇವನಿಗೆ ಗೊತ್ತು. ಆದರೆ ಹಿಂದೆ ಬೇಡದ ಕೆಟ್ಟ ಚಟಗಳು. ಹೊರದೇಶದಲ್ಲಿ ಓದಿ ಉದ್ಧಾರ ಆಗ್ತಾನೆ ಅಂತ ನಂಬಿದ ತಂದೆ ತಾಯಿಗೆ ತನ್ನ ಮಗ ದಾರಿ ತಪ್ಪಿ ತುಂಬಾ ದೂರ ಪಯಣಿಸಿದ್ದಾನೆ ಎಂಬ ಚಿಕ್ಕ ಸುಳಿವೂ ಇಲ್ಲ. ಆದರೆ ಆಫೀಸ್ ವಿಷಯದಲ್ಲಿ ಹದ್ದಿನ ಕಣ್ಣಿಟ್ಟು ಕಾಯುವ ಶಿವಂಗೆ ತಮ್ಮನ ದುರ್ಬುದ್ಧಿ ತಿಳಿದಿದೆಯೇ? ಎಲ್ಲರಿಗೂ ಸರ್ಪ್ರೈಸ್ ನೀಡಲು ಯಾರಿಗೂ ಹೇಳದೆ ಮನೆಗೆ ಆಗಮಿಸಿದ್ದ ಸೋಹಂ. ಅಣ್ಣನ ಮದುವೆ ದಿಶಾ ಜೊತೆ ನಡೆದಿದೆ ಎಂದೇ ತಿಳಿದಿದ್ದ ಅಣ್ಣನ ಮದುವೆಗೆ ಕರೆದರೆ ತನಗೆ ಎಕ್ಸಾಮ್ ಇದೆ ಎಂದು ಜಾರಿಕೊಂಡಿದ್ದ. ಈ ಮದುವೆ, ಹಬ್ಬಗಳೆಲ್ಲ ಅವನ ಪಾಲಿಗೆ ಸುಮ್ಮನೆ ಟೈಮ್ ವೇಸ್ಟ್. ಮೋಮ್, ಡ್ಯಾಡ್ ಎಂದು ಜೋರಾಗಿ ಕರೆಯುತ್ತ ಒಳಬಂದವನಿಗೆ ಎದುರಾಗಿದ್ದು ಕಪ್ಪು ಬಣ್ಣದ ಸಿಂಪಲ್ ಸ್ಯಾರಿ ಉಟ್ಟು ಆಗಷ್ಟೇ ರೆಡಿಯಾಗಿ ಹೊರಬಂದ ಧರಣಿ. ಒಂದು ಕ್ಷಣ ಅವಳಿಂದ ಕಣ್ಣು ಕೀಳದಾದ ವಾವ್ what A beauty ಎಂದು ತನ್ನ ಹಲ್ಲುಗಳಿಂದ ಕೆಳತುಟಿಯನ್ನು ಕಚ್ಚಿ ಒಂದು ತರಹದ ನಗು ಬೀರಿದ. ಧರಣಿ ಸೋಹಂನನ್ನು ನೋಡುತ್ತಿರುವುದು ಇದೇ ಮೊದಲ ಬಾರಿ. ಅವನು ಆಡಿದ ಮಾತು ಅವಳಿಗೆ ಹಿಡಿಸಲಿಲ್ಲ.
ಯಾರ್ ನೀವು? ಯಾರ್ ಬೇಕಾಗಿತ್ತು ಎಂದಳು ಮುಖವನ್ನು ಗಂಟು ಹಾಕಿಕೊಂಡು. ಅಷ್ಟರಲ್ಲಿ ಅರೇ ಮಗನೇ ನೀನು ಯಾವಾಗ ಬಂದೆ ಎಂದು ಲಗುಬಗೆಯಿಂದ ಮಹಡಿ ಇಳಿದು ಬಂದರು ಸುಲೋಚನಾ. ಹಾಯ್ ಮಾಮ್, ನಾನ್ ಈಗ ಬಂದೆ, ಸ್ಮಾಲ್ ಸರ್ಪ್ರೈಸ್ ಅಷ್ಟೇ. ಎಲ್ಲಿ ಅಣ್ಣ, ಡ್ಯಾಡ್ ಎಲ್ಲ ಎಂದ ಧರಣಿಯ ಕಡೆ ನೋಡುತ್ತಲೇ. ಅವರಿಬ್ಬರು ಆಫೀಸ್ ಕಡೆ ಹೋಗಿದ್ದಾರೆ, ಮೊದಲು ಹೋಗಿ ಫ್ರೆಶ್ ಆಗಿ ಬಾ ಎಂದರು ಸುಲೋಚನಾ ಮಗನ ತಲೆ ಸವರುತ್ತಾ. ತಾಯಿಯ ಮಾತಿಗೆ ತಲೆಯಾಡಿಸಿ ಎರಡು ಹೆಜ್ಜೆ ಮುಂದೆ ಹೊರಟವನು ಧರಣಿಯ ಕಡೆ ನೋಡಿ, ಮಾಮ್ ಇವಳು ಯಾರು? ನಮ್ಮ ಮನೆಯ ಹೊಸ ಕೆಲಸದವಳಾ ಎಂದವನ ತುಟಿಯಂಚಿನಲ್ಲಿ ಅದೇ ನಗು. ಸೋಹಮ್, ಅದೇನು ಅವಳು ಇವಳು ಅನ್ಕೊಂಡು, ಅವಳು ನಿನ್ನ ಅತ್ತಿಗೆ ಧರಣಿ ಶಿವಂ ಚತುರ್ವೇದಿ ಮಾತಿನ ಮೇಲೆ ನಿಗಾ ಇರಲಿ, ಮೊದಲು ಫ್ರೆಶ್ ಆಗಿ ಬಾ ಎಂದರು ಗಂಭೀರವಾಗಿ. ಈಗ ಕಕ್ಕಾಬಿಕ್ಕಿಯಾಗುವ ಸರದಿ ಸೋಹಮ್ದು. ವಾಟ್? ಏನ್ ಮಾತಾಡ್ತಿದ್ದೀರಾ ಮಾಮ್? ವೇರ್ is Disha ಎಂದು ಕಣ್ಣು ಕಿರಿದಾಗಿಸಿ ಸೋಹಮ್, ಈಗ ಅವಳ ವಿಷಯ ಬೇಡ, ನೀನು ರೂಮಿಗೆ ಹೋಗು ಎಂದ. ಸುಲೋಚನಾ. ಧರಣಿ, ಗಂಗಾ ಮಾರ್ಕೆಟ್ಗೆ ಹೋಗಿದ್ದಾಳೆ, ನೀನು ಕಾಫಿ ಮಾಡು, ನಾನು ಈಗ ಬಂದೆ ಎಂದು ಮಗನ ಜೊತೆ ರೂಮಿನ ಕಡೆ ನಡೆದರು. ಧರಣಿಗೆ ಹೊಸ ತಲೆನೋವು ಶುರುವಾಗಿತ್ತು. ಈ ಮನೆಯಲ್ಲಿ ಅಣ್ಣ ತಮ್ಮ ಇಬ್ಬರಿಗೂ ಒಂದೊಂದು ಸ್ಕ್ರೂ ಲೂಸಾಗಿರ್ಬೇಕು, ಇವ್ನೊಬ್ಬ ಬಾಕಿ ಇದ್ದ ಎಂದು ಮೂತಿ ತಿರುವಿ ಕಿಚನ್ಗೆ ನಡೆದಳು ಧರಣಿ. ಆಫೀಸ್ನಿಂದ ಬಂದ ತಕ್ಷಣ ಒಂದು ಮೀಟಿಂಗ್ನಲ್ಲಿ ಬ್ಯುಸಿಯಾಗಿದ್ದ ಶಿವಂ. ಮೀಟಿಂಗ್ ಮುಗಿಸಿ ಆಗಷ್ಟೇ ಸ್ವಲ್ಪ ಬ್ರೇಕ್ ತೆಗೆದುಕೊಳ್ಳಲು ತನ್ನ ಕ್ಯಾಬಿನ್ ಕಡೆ ಹೊರಟಿದ್ದ. ಲಿಫ್ಟ್ ಬಳಿ ಹೋಗಿ ನಿಂತವನಿಗೆ ಕೇಳಿಸಿತು ಕೆಲವು ಹೆಂಗಸರ ಮಾತು. ಏನ್ ಕಥೆ ಶಾರದಾ, ನಮ್ ಸೆಕ್ಷನ್ನಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡುವವಳು ಈಗ ಕಂಪನಿ ಓನರ್ ಹೆಂಡತಿ, ಎಂಥ ಕಾಲ ಬಂತು ಮಾರಾಯ್ತಿ ಎಂದಳು ಒಬ್ಬಳು. ಹೌದು ಕಣೇ, ನಂಬೋಕೆ ಆಗ್ತಿಲ್ಲ, ಅವರಿಬ್ಬರ ಮಧ್ಯೆ ಮೊದಲೇ ಏನೋ ನಡೆಯಬಾರದು ನಡೆದಿರಬೇಕು, ಹೊರಗೆ ಗೊತ್ತಾದ್ರೆ ಕಷ್ಟ ಅಂತ ಈ ತರ ನಾಟಕ ಮಾಡಿ ಮದುವೆಯಾಗಿದ್ದಾರೆ ಬಾಯಿಗೆ ಕೈ ಅಡ್ಡ ಹಿಡಿದು ಕಿಸಕ್ಕೆಂದು ನಕ್ಕಳು ಮತ್ತೊಬ್ಬಳು. ಅವರ ಮಾತುಗಳನ್ನು ಆಲಿಸುತ್ತಾ ಅವರ ಹಿಂದೆ ಗಂಭೀರವಾಗಿ ಸುಮ್ಮನೆ ಕೈಕಟ್ಟಿ ನಿಂತಿದ್ದ ಶಿವಂ. ಆ ಹೆಂಗಸರ ನಗು ಮುಗಿಯುತ್ತಿದ್ದಂತೆ ಹಿಯರ್ಸ್ what happening ಎಂದು ಗಟ್ಟಿಯಾಗಿ. ಅವನ ಕಂಚಿನ ಕಂಠಕ್ಕೆ ಗುಂಪುಕಟ್ಟಿಕೊಂಡು ಇಷ್ಟ ಬಂದಂತೆ ತಮ್ಮ ಹೊಲಸು ನಾಲಿಗೆ ಹರಿಬಿಡುತ್ತಿದ್ದವರು ಹೆದರಿ ತಮ್ಮ ಕೆಲಸದ ಕಡೆ ನಡೆದರು. ಎಲ್ಲರಿಗೂ ಕೇಳುವಂತೆ, ಕೊಡುವ ಸಂಬಳಕ್ಕೆ ನಿಯತ್ತಾಗಿ ದುಡಿಯುವುದನ್ನು ಕಲಿಯಿರಿ. ನನ್ನ ಫ್ಯಾಮಿಲಿಯ ಬಗ್ಗೆ ಜಡ್ಜ್ ಮಾಡುವಷ್ಟು ಅಧಿಕಾರ ಇಲ್ಯಾರಿಗೂ ಇಲ್ಲ. ಬೆಳಿಗ್ಗೆಯಿಂದ ಟಿವಿಲಿ ಪ್ರಸಾರವಾಗುತ್ತಿರುವ ವಿಷಯ ಅರ್ಧ ಸತ್ಯದ ಸುಳ್ಳು ಇದರ ಬಗ್ಗೆ ಕ್ಲಾರಿಟಿ ಕೊಡ್ತಾ ಕೂತ್ಕೊಳ್ಳೋಕೆ ನನಗೆ ಟೈಮ್ ಇಲ್ಲ. ನನ್ನ ಕಂಪನಿ ಕೆಲಸದ ಸಮಯದಲ್ಲಿ ಬೇರೆಯವರ.
ಕ್ಯಾರೆಕ್ಟರ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಕುಳಿತುಕೊಳ್ಳುವುದಾದರೆ ನಾಳೆಯಿಂದ ನೀವೆಲ್ಲ ಮನೆಯಲ್ಲೇ ಇರಬಹುದು ಎಂದ ಶಿವಂ. ಹಿಂದೆ ತಿರುಗಿ ಅರ್ಜುನ್ ಕಡೆ ನೋಡಿ, ಎಲ್ಲ ಸೆಕ್ಷನ್ಗಳ ರೂಲ್ಸ್ ಸ್ಟಿಕ್ ಮಾಡು, ಮತ್ತೆ ಇದು ರಿಪೀಟ್ ಆಗಬಾರದು ಎಂದು ತನ್ನ ಕ್ಯಾಬಿನ್ ಕಡೆ ಹೊರಟ. ಅವನ ಮಾತಿಗೆ ತಲೆ ಆಡಿಸಿದ ಅರ್ಜುನ್ ತನ್ನ ಕೆಲಸದ ಕಡೆ ಗಮನ ಹರಿಸಿದ. ಮನುಷ್ಯನ ಸ್ವಭಾವವೇ ಹಾಗೆ, ತನ್ನ ಮನೆಯಲ್ಲಿ ಸಮಸ್ಯೆಗಳು ಹಾಸಿ ಒದೆಯುವಷ್ಟು ಇದ್ದರೂ ಸದಾ ಬೇರೆಯವರ ತಪ್ಪುಗಳನ್ನು ಎತ್ತಿ ತೋರುವುದರಲ್ಲಿ ಅತಿ ಬುದ್ಧಿವಂತರಾಗಿರುತ್ತಾರೆ. ಕತೆ ಮುಂದುವರಿಯುವುದು. ಈ ಕತೆ ಬರೆದಿರೋರು ಪಲ್ಲವಿ. ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಓದಿ. Thank you.